ನಮಸ್ಕಾರ ಗುರುಗಳೇ.
ನಮಸ್ಕಾರ ಸಾರಂಗಪಾಣಿ.
ಏನಿದು ಇದೆಲ್ಲ ಇಟ್ಟಿದ್ದಾರಲ್ಲ?
ಇದು ಈ ದೇವತಾ ಪೂಜೆಗಳಲ್ಲಿ ಅನೇಕ ಉಪಚಾರಗಳನ್ನು ಸಮರ್ಪಿಸ್ತಾರೆ. ಅಂತಹ ಉಪಚಾರಗಳಲ್ಲಿ ಒಂದು ಸಾಂಕೇತಿಕವಾಗಿ ಪೂಜೆಗಳಲ್ಲಿ ಸಲ್ಲಿಸುವಂತಹ ಉಪಚಾರಗಳು. ಹಿಂದೆ ಎಲ್ಲ ಇದನ್ನೆಲ್ಲ ನಿಜವಾಗಿಯೂ ಸಮರ್ಪಿಸ್ತಾ ಇದ್ರು, ಹಾಗೆ ರಾಜನಿಗೆ ಸಮರ್ಪಿಸ್ತಾ ಇದ್ರು. ದೇವರನ್ನ ರಾಜರ ಥರ ನೋಡಬೇಕು ಅಂತಿದೆಯಲ್ಲ, ಹಾಗಾಗಿ ಅನೇಕ ಉಪಚಾರಗಳನ್ನು ಸಮರ್ಪಿಸ್ತಾರೆ. ಹಾಗೆ ಒಂದೊಂದಾಗಿ ಉಪಚಾರಗಳನ್ನು ಸಮರ್ಪಿಸೋದಕ್ಕೆ ಇದನ್ನ ಬಳಸ್ತಾ ಇದ್ರು.
ಇದು
ನೋಡುದು ಮೊದಲನೇದು ದರ್ಪಣ, ಕೈಲಿಡಿದು ನೋಡುದು. ಇದು ದರ್ಪಣ. ಒಂದು ಭಾಗದಲ್ಲಿ ಏನೂ ಇಲ್ಲ, ಇನ್ನೊಂದು ಭಾಗದಲ್ಲಿ ದರ್ಪಣ ಇದೆ. ಇದನ್ನು ದೇವರಿಗೆ ಆದರ್ಶ ಅಂತಾನೂ ಕರೀತಾರೆ ಸಂಸ್ಕೃತದಲ್ಲಿ. ದರ್ಪಣಂ ಅಂತ ಹೆಸರು. ದರ್ಪಣಂ ಅಥವಾ ದರ್ಪಣೇನ ದರ್ಶಯಾಮಿ, ದರ್ಪಣಂ ದರ್ಶಯಾಮಿ ಅಂತೇನು, ನಿನಗೆ ತಾಯಿ ಅಥವಾ ದೇವರೇ, ನಿನಗೆ ಕನ್ನಡಿಯನ್ನು ನಿನ್ನ ಮುಖ ನೋಡ್ಕೊಳ್ಳೋದಕ್ಕೋಸ್ಕರ ಸಮರ್ಪಿಸ್ತಾ ಇದ್ದೀನಿ ಅಂತ. ಇದು ದರ್ಪಣ.
ಇದರಲ್ಲಿ ಕನ್ನಡಿನೇ ಇಲ್ವಲ್ಲ?
ಈಗ ಕನ್ನಡಿಯನ್ನು ನಾವು ಬಳಸ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಕನ್ನಡಿನೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಲೋಹವನ್ನೇ ಚೆನ್ನಾಗಿ ಒಂದು ಪಾಲಿಶ್ ಬರೋ ಥರ ಮಾಡ್ತಿದ್ರು. ಆವಾಗ ಏನಾಗ್ತಿತ್ತು, ಈ ಲೋಹದಲ್ಲೇ ಮುಖವನ್ನು ನೋಡ್ಕೊಳ್ತಾ ಇದ್ರು. ಹಾಗಾಗಿ ಹಿಂದಿನ ಪ್ರಾಚೀನ ಕಾಲದಲ್ಲಿ ಕನ್ನಡಿಯೇ ಇಲ್ಲದೆ ಲೋಹದ ತೆಳು ಹಾಳೆಯಲ್ಲಿ, ಚಿನ್ನದಲ್ಲೇ ಮುಖವನ್ನು ಕಾಣಿಸುವಂತೆ ಮಾಡಿದರು. ನಿಮಗೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇವತ್ತಿಗೂ ಕೂಡ ನಾಸಾದವರು ಅನೇಕ ಚಿತ್ರಗಳನ್ನೆಲ್ಲ ತೆಗಿತಾರಲ್ಲ, ಅದೆಲ್ಲ ಕನ್ನಡಿಲಿ ತೆಗಿತಾರೆ ಅಂದ್ಕೊಂಡಿದ್ದೀರಾ? ಅದು ಚಿನ್ನದ ಹಾಳೆ, ಚಿನ್ನದ ಹಾಳೆಯಿಂದ ಬರುವಂತಹ ಇಮೇಜ್ಗಳನ್ನೇ ಅವರು ತಗೊಳ್ಳೋದು. ಇದು ಭಾಳ ಜನಕ್ಕೆ ಗೊತ್ತಿಲ್ಲ. ಅಂದರೆ ನಮ್ಮ ತಂತ್ರಜ್ಞಾನ ಪ್ರಾಚೀನ ಕಾಲದಲ್ಲಿ ಚಿನ್ನದಲ್ಲೇ ಮುಖ ನೋಡ್ತಾ ಇದ್ದಿತ್ತು, ಚಿನ್ನವೇ ಕನ್ನಡಿಯಾಗಿತ್ತು. ಆಮೇಲೆ ಹಿತ್ತಾಳೆಯನ್ನು ಕೂಡ ಬಳಸ್ತಾ ಇದ್ರು. ಈಗ ನಾವು ಕೂಡ ಇದು ಏನಿದು, ಇದು ದರ್ಪಣ.
ದರ್ಪಣ.
ಸೊ ಈ ದರ್ಪಣವನ್ನು ನೋಡಿದ ನಂತರ ಪಕ್ಕದಲ್ಲಿ ಏನಿದೆ?
ಛತ್ರಿ.
ಛತ್ರ.
ಛತ್ರ.
ಛತ್ರಂ ಸಮರ್ಪಯಾಮಿ ಅಂತ ಹೇಳ್ತಾ ಇದ್ರು. ಇವಾಗ ಈ ಛತ್ರವನ್ನು ನೀವು ನೋಡ್ಬೋದು. ಛತ್ರದ ವಿಶೇಷ ಏನು ಅಂದರೆ, ಇನ್ನು ಎಲ್ಲಾದರೂ ಹೋಗಬೇಕಾದ್ರೆ ಬಿಚ್ಬಿಟ್ಟು ಇಟ್ಕೋಬೋದು, ಮತ್ತೆ ಛತ್ರವನ್ನು ಜೋಡಿಸ್ಕೊಂಡು ದೇವರ ಪೂಜೆಗೆ ಅಣಿ ಮಾಡ್ಕೋಬೋದು. ಹಾಗೆ ಮಾಡಿಕೊಟ್ಟಿದ್ದಾರೆ. ಇದನ್ನು ಚೆನ್ನೈನಲ್ಲಿರುವಂತಹ ನಮ್ಮ ಶಿಷ್ಯರೊಬ್ಬರು ವಿಜಯಲಕ್ಷ್ಮಿಗಾಗಿ ಸಮರ್ಪಿಸಿದ್ದಾರೆ. ಸೊ ಇದು ಛತ್ರ. ಸೊ ಇವಾಗ ನೋಡಿ, ತುಂಬ ಟೈಟ್ ಆಯಿತು. ಛತ್ರಂ ಸಮರ್ಪಯಾಮಿ ಅಂತ ದೇವರ ಮೇಲೆ ಛತ್ರವನ್ನು ಹಿಡಿಬೋದು. ಸೊ ಇದು ಛತ್ರ. ಇದಾದ ನಂತರ ಪಕ್ಕದಲ್ಲಿರೋದು ಚಮರಿ ಮೃಗದಿಂದ ಮಾಡಿದಂತಹ ಚಾಮರ. ಸೊ ಚಾಮರವನ್ನು ದೇವರಿಗೆ ಸಮರ್ಪಿಸುವಂತಹದ್ದು ಚಾಮರಂ ಸಮರ್ಪಯಾಮಿ ಅಂತೀವಲ್ಲ, ಹಾಗಿದು ಚಮರಿ ಮೃಗದ್ದು ಅಂತ ಹಿಂದೆ ಎಲ್ಲ ಮಾಡ್ತಿದ್ರು.
ಹ್ಞೂ.
ಈಗೆಲ್ಲ ಅರಣ್ಯ ಇಲಾಖೆದು ವಿಶೇಷಗಳಿರೋದ್ರಿಂದ ಇವೆಲ್ಲ ಇವಾಗ
ಚಮರಿ ಮೃಗ ಅಂದರೆ?
ಚಮರಿ ಮೃಗ ಅಂತ ಒಂದು ಸಿಗುತ್ತೆ ಹಿಮಾಲಯದಲ್ಲಿ, ಅದರ ಕೂದಲನ್ನು ಬಳಸಬೇಕು ಅಂತಿದೆ, ಸುಗಂಧಪೂರಿತವಾದ ಕೂದಲುಗಳು.
ಹಾಂ.
ಅದೆಲ್ಲ ಹಿಂದೆ ಎಲ್ಲ ಪ್ರಾಣಿಗಳನ್ನು ಕೊಲ್ತಾ ಇರಲಿಲ್ಲ, ಅದು ಪ್ರಾಣಿಯ ಇದರಿಂದ ಉಣ್ಣೆ ಥರ ಸಂಗ್ರಹಿಸ್ತಾ ಇದ್ರು. ಇವಾಗ ಕುರಿಯಲ್ಲಿ ಉಣ್ಣೆನ ತಗೋತಾರೆ, ಕುರಿ ಸಾಯಿಸ್ತಾರಾ, ಹಾಗೆ ಚಮರಿ ಮೃಗವನ್ನು ಮಾಡೋರು. ಬಟ್ ಇವಾಗೆಲ್ಲ ಅದು ಅರಣ್ಯದ್ದಲ್ವಾ, ಅದಕ್ಕೆ ಅರಣ್ಯ ಕಾನೂನು ಬಂದಾದ್ಮೇಲೆ ಅದನ್ನು ಬಳಸ್ತಾ ಇಲ್ಲ. ಇವೆಲ್ಲ ಒಂದು ರೀತಿಯ ಸಿಂಥೆಟಿಕಲ್ ಇದೆ ಅಂತ ಅಂದ್ಕೊಳ್ತೀನಿ ನಾನು. ಅದಾದ ನಂತರ ನೀನೇನು ನೋಡ್ತಾ ಇದೀಯಾ, ಅದು ವ್ಯಜನ. ವ್ಯಜನವನ್ನು ಹೀಗೆ ತಿರುಗಿಸ್ಬೋದು, ಹಾಗೆ ಬೀಸಣಿಗೆ ಅಂತ ಕರೀತಾರೆ, ತಮಿಳಲ್ಲಿ ಆಲವಟ್ಟ ಅಂತ ಕರೀತಾರೆ.
ವ್ಯಜನ ಅಂದರೆ ಬೀಸಣಿಗೆ.
ಇನ್ನೊಂದು ಆಲವಟ್ಟವೂ ಕೂಡ ಇದೆ. ಸೊ ಇಂತಹ ಒಂದು ಆಲವಟ್ಟದ ಒಂದು ಪರಿಕಲ್ಪನೆ. ಚೆನ್ನಾಗಿ ಗಾಳಿ ಬರುತ್ತೆ, ಗಾಳಿಯಲ್ಲಿ ಸಮರ್ಪಿಸುವಂತಹದ್ದು ವ್ಯಜನಂ ಸಮರ್ಪಯಾಮಿ ಅಂತ ಹೇಳ್ಬೋದು. ಅದು ಪಕ್ಕದ್ದು ಏನದು ಯಾವುದೋ ಥರ ಕಾಣಿಸುತ್ತೆ.
ಧ್ವಜ. ಧ್ವಜ.
ಸೊ ಅದು ಧ್ವಜ. ಧ್ವಜ ಯಾಕೆ ಇಟ್ಕೋಬೇಕು? ನಮ್ದೊಂದು ಧ್ವಜ ಇರಬೇಕಲ್ಲ.
ಹ್ಞೂ.
ವಿಷ್ಣುವಿನ ಧ್ವಜ ಯಾವುದು? ಗರುಡ ಧ್ವಜ ಅಲ್ವೇ?
ಗರುಡ ಧ್ವಜ ಹಾಂ.
ವಿಷ್ಣು ಯಾವ ಧ್ವಜ?
ಗರುಡ ಧ್ವಜ.
ಅದೇ ಶಿವ ವೃಷಭ ಧ್ವಜ.
ವೃಷಭಧ್ವರ.
ವೃಷಭ ಅಂದರೆ ಯಾವುದು? ಎತ್ತು. ಧರ್ಮದಲ್ಲಿ ಇಟ್ಕೊಂಡಿರೋ ಧರ್ಮ ನಂದಿ ಧ್ವಜ, ಅವನು ನಂದಿಯ ಧ್ವಜ ಅಂದರೆ ವೃಷಭ ಧ್ವಜ.
ವೃಷಭಧ್ವಜ.
ಹಾಗೆಯೇ ಅಮ್ಮನವ್ರು ಯಾವುದು? ವಿಜಯಲಕ್ಷ್ಮಿ ಅಮ್ಮನವ್ರು ಯಾವ ಧ್ವಜ ಅವ್ರದ್ದು? ಅದು ಎಲ್ಲ ಏನು ಅಂತಂದರೆ ಅವ್ರದ್ದು ಹಂಸಧ್ವಜ. ಹಂಸ ಇದೇನಿದು? ಪತಾಕೆ.
ಪತಾಕೆ.
ಅಂದರೆ ಏನು, ನಮ್ಮ ಒಂದು ಸಿಂಬಲನ್ನು ಇಟ್ಕೊಂಡಿರೋದು, ಕಮಲದ ಸಿಂಬಲನ್ನು ಇಲ್ಲಿ ಇಟ್ಕೊಂಡಿದ್ದೀವಿ ನಾವು. ಸೊ ಧ್ವಜ ಪತಾಕೆ. ಹೀಗೆ ನಾನಾ ವಿಧವಾದ ಉಪಚಾರಗಳನ್ನು ಸಮರ್ಪಿಸೋದಕ್ಕೋಸ್ಕರ ಇದು ಚೆನ್ನೈ ಶಿಷ್ಯರು ವಿಜಯಲಕ್ಷ್ಮೀ ದೇವಿಗೆ ಕೊಟ್ಟಿದ್ದಾರೆ. ವಿಜಯಲಕ್ಷ್ಮಿ ಕೊಟ್ಟಿದ್ರು ನಾವು ಇದನ್ನು ಯಾರ್ಯಾರಿಗೆ ಬಳಸ್ತೀವಿ? ಇದನ್ನು ಎಲ್ಲ ನಮ್ಮಲ್ಲಿರುವ ಹಯಗ್ರೀವರು, ಕೇವಲ ನರಸಿಂಹ, ಸುದರ್ಶನ ಎಲ್ರಿಗೂ ನಾವು ಬಳಸ್ತೀವಿ ಅಲ್ವಾ? ಉಪಚಾರಗಳನ್ನು ನಾವು ಸಾಮಾನ್ಯವಾಗಿ ಬಳಸ್ತೀವಿ. ಸೊ ಹೀಗೆ ಇವತ್ತು ಉಪಚಾರದ ವಸ್ತುಗಳು ನಮ್ಮಲ್ಲಿಗೆ ಬಂದಿದೆ ವಿಜಯಲಕ್ಷ್ಮಿಯ ಸೇವೆಗಾಗಿ. ಸೊ ಎಲ್ಲರಿಗೂ ತೋರ್ಸೋಣ ಅಂತ ಮನಸ್ಸಾಯಿತು ಅಲ್ವಾ?
ಹೌದು.
ಸೊ ಎಲ್ಲರಿಗೂ ಮಂಗಳವಾಗಲಿ.
ಧನ್ಯವಾದ.
ಶ್ರೀಮತೆ ರಾಮಾನುಜಾಯ ನಮಃ.
ಧನ್ಯವಾದ ಗುರುಗಳೇ.